ಜಮೀನುಗಳ ಒತ್ತುವರಿ ತೆರವಿಗೆ ಆಗ್ರಹಿಸಿ ರಸ್ತೆ ತಡೆದು ದಲಿತ ಸಮುದಾಯದವರಿಂದ ಪ್ರತಿಭಟನೆ. ತಹಸೀಲ್ದಾರರ ಭರವಸೆ, ಪ್ರತಿಭಟನೆ ಹಿಂದಕ್ಕೆ. ಕಾಗವಾಡ ತಾಲೂಕಿನ ಜುಗುಳ್ ಗ್ರಾಮದ ಪರಿಶಿಷ್ಟ ಜಾತಿ ಸಮುದಾಯದ ಜಮೀನುಗಳ ಒತ್ತುವರಿ ತೆರವಿಗೆ ಆಗ್ರಹಿಸಿ ದಲಿತ ಸಮುದಾಯದವರು ಜುಗುಳ್ ಶಹಾಪುರ್ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಕೈಗೊಂಡಿದ್ದರು. ಸ್ಥಳಕ್ಕೆ ತಹಸೀಲ್ದಾರ್ ರಾಜೇಶ್ ಬುರ್ಲಿ ಭೇಟಿ ನೀಡಿ ಒತ್ತುವರಿ ತೆರವಿಗೆ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ ಮೇಲೆ ಪ್ರತಿಭಟನೆ ಹಿಂಪಡೆಯಲಾಯಿತು. ಗುರುವಾರ ದಿನಾಂಕ 16ರಂದು ಜುಗುಳ್ ಶಹಾಪುರ್ ರಸ್ತೆ ತಡೆ ನಡೆಸಿದ ದಲಿತ ಸಮುದಾಯದವರು ತಮಗೆ ನ್ಯಾಯ ನೀಡುವಂತೆ ಆಗ್ರಹಿಸಿ ಘೋಷಣೆಗಳನ್ನ ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದ್ರು. ಶಹಾಪುರ್ ರಸ್ತೆಯ ಮೇಲೆ ಕುಳಿತ ಪ್ರತಿಭಟನೆ ಕೈಗೊಂಡ ಸಮಾಜ ಬಾಂಧವರು ಕೂಡಲೇ ನಮ್ಮ ಜಮೀನುಗಳ ಒತ್ತುವರಿ ಮಾಡಿ ರಸ್ತೆ ನಿರ್ಮಿಸಿಕೊಂಡವರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ನಮ್ಮ ಒತ್ತುವರಿ ಜಮೀನುಗಳನ್ನು ತೆರವುಗೊಳಿಸಬೇಕೆಂದು ಆಗ್ರಹಿಸಿದರು. ನಮ್ಮ ಸಮಾಜದ ರೈತರ ಜಮೀನು ಸರ್ವೆ ನಂಬರ್ 493ರಲ್ಲಿ ನಿರ್ಮಾಣ ಮಾಡಿರುವ ಜುಗುಳ್ ಶಹಾಪುರ್ ಗ್ರಾಮಗಳ ಸಂಪರ್ಕ ರಸ್ತೆಯನ್ನು ತೆರವುಗೊಳಿಸಿ ನಮಗೆ ನಮ್ಮ ಫಲವತ್ತಾದ ಭೂಮಿಗಳನ್ನು ಒದಗಿಸಿ ನ್ಯಾಯ ಕೊಡಿಸಬೇಕು. ಇಲ್ಲದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿದರು. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಕುಂದುಕೊರತೆ ಸಮಿತಿಯ ಅಧ್ಯಕ್ಷರು ಆಗಿರುವ ತಹಸೀಲ್ದಾರ್ ರಾಜೇಶ್ ಬುರ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಒತ್ತುವರಿ ತೆರವಿಗೆ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ ಮೇಲೆ ಪ್ರತಿಭಟನೆಯನ್ನ ಹಿಂದಕ್ಕೆ ಪಡೆಯಲಾಯಿತು. ಈ ಸಮಯದಲ್ಲಿ ಕಾಗವಾಡ ಪಿಎಸ್ಐ ಜಿಜಿ ಬಿರಾದಾರ್, ಕಂದಾಯ ನಿರೀಕ್ಷಕ ಎಸ್ಡಿ ಮುಲ್ಲಾ, ಪಿಡಿಒ ಶೈಲಶ್ರೀ ಭಜಂತ್ರಿ, ಗ್ರಾಮ ಆಡಳಿತಾಧಿಕಾರಿ ಸುಭಾಷ್ ಬಶೆಟ್ಟಿ, ದಲಿತ ಸಮಾಜದ ಮುಖಂಡರಾದ ಮಹಾದೇವ್ ಕಾಂಬ್ಳೆ, ಪ್ರತಾಪ್ ಕಾಂಬ್ಳೆ, ಮಹಾವೀರ್ ಕಾಂಬ್ಳೆ, ತುಕಾರಾಮ್ ಕಾಂಬ್ಳೆ, ನಾರಾಯಣ್ ಮಾನೆ, ರಾಜು ಹಿರೇಮನಿ, ಗೋಪಾಲ್ ಕಾಂಬ್ಳೆ, ಶಂಕರ್ ಕಾಂಬ್ಳೆ, ಸತೀಶ್ ಚಾವ್ರೆ, ಹೇಮಂತ್ ಹಿರೇಮನಿ, ಪ್ರಮೋದ್ ಕಾಂಬ್ಳೆ, ವಿನೋದ್ ಹಿರೇಮನಿ ಸೇರಿದಂತೆ ದಲಿತ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ಅಯ್ಯಯ್ಯೋ ಅಯ್ಯಯ್ಯೋ, ನಮ್ಮ ಭೂಮಿ, ನಮ್ಮ ಭೂಮಿ.
ಸರ, ಇವತ್ತಿನ ದಿವಸ ನಾವಿಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಸಮುದಾಯದ ಹಿಂದೂ ಹೊಲೆಯರ್ ಸಮಾಜಕ್ಕೆ ಸೇರಿದಂತ ಎಲ್ಲ ಅಣ್ಣ ತಮ್ಮಂದಿರು, ಬಂಧು ಬಾಂಧವರು ಇಲ್ಲಿ ಧರಣಿ ಕೂತಿರೋ ಕಾರಣ ಏನಂದ್ರ, ನಮ್ಮ ಕುಟುಂಬಗಳು ತುಂಬಾ ಕಡು ಬಡತನದಲ್ಲಿ ಇರುವುದು ತಮ್ಮೆಲ್ಲರ ಗಮನಕ್ಕೆ ಇದ್ದಂತ ವಿಷಯ. ಹಾಗೂ ನಮಗೆ ಇರುವಂತ ಆಸ್ತಿ 5ರಿಂದ 10 ಗುಂಟೆ ಜಮೀನುಗಳು, ಇದು ತಮಗೆ ಗೊತ್ತಿರುವಂತ ವಿಷಯ. ಆದ್ರೂ ಸಹ.
ನಮ್ಮ ಪೂರ್ವಜರು, ನಮ್ಮ ಕುಟುಂಬಸ್ಥರು ಈ ರಸ್ತೆಗಳನ್ನ ಮಾಡ್ಲಿಕ್ಕೆ 2ರಿಂದ 5-5 ಗುಂಟೆ ಜಮೀನುಗಳನ್ನ ತನ್ನಲ್ಲೇ ಇರುವಂತ 5-10 ಗುಂಟೆ ಜಮೀನಲ್ಲಿ 2-2 5-5 ಗುಂಟೆ ಜಮೀನುಗಳನ್ನು ಬಿಟ್ಕೊಟ್ಟು ಈ ರಸ್ತೆಗಳನ್ನ ಒತ್ತುವರಿ ಮಾಡಿಕೊಂಡಿದ್ದು ನಮಗೆ ಈ ಗಮನಕ್ಕೆ ಬಂದಿರುತ್ತದೆ. ಕಾರಣ ಇವತ್ತಿನ ದಿವಸ ನಮ್ಮ ಜೀವನೋಪಾಯ ಮಾಡ್ಬೇಕಾದ್ರೆ ನಮಗಳಿಗೆ ನಮ್ಮ ಜಮೀನು ಬೇಕಾಗಿರೋದು ಅವಶ್ಯಕವಾಗಿದೆ. ಆದ ಕಾರಣ ಈ ರಸ್ತೆಯನ್ನ ತಾವು ಏನು ಶಾಪುರ್ ಗ್ರಾಮಕ್ಕೆ ಸಂಪರ್ಕ ಮಾಡಿಕೊಂಡಂತ ರಸ್ತೆಯನ್ನು ತಮ್ಮ ಇಲಾಖೆ ಆಗ್ಲಿ ಯಾವುದೇ ಇದು ಸರ್ಕಾರಿ ಇದರಲ್ಲಿ ನೋಂದಣಿ ಇರುವುದಿಲ್ಲ. ಕಾರಣ ಸದರಿಯವರಿಗೆ ತಾವು ಎಲ್ಲಿ ಜಾಗ ರಸ್ತೆಯನ್ನ ಸಂಪರ್ಕ ಮಾಡಿಕೊಡ್ತೀವಿ ಕೊಡ್ರಿ, ಅದು ನಮ್ಮದೇನು ಅಭ್ಯಂತರ ಇಲ್ಲ. ಆದ್ರೆ ನಮಗೆ ನಮ್ಮಲ್ಲಿ ಇರುವಂತ ನಮ್ಮ ಭೂಮಿಯಲ್ಲಿ ಇರುವಂತ ರಸ್ತೆಯನ್ನ ತೆರವು ಮಾಡಿ ನಮಗೆ ಭೂಮಿನ ಸಾಗುವಳಿ ಮಾಡಿಕೊಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಅಷ್ಟೇ. ನಮಗೆ ಹಂತದಲ್ಲಿ ಇರುವಂತ ಹಿರಿಯರು, ಅವ್ರ ಊರಂತ ಹಿರಿಯರು ಕೂಡ್ಕೊಂಡು ಸಹಬಾಳ್ವತೆಯಿಂದ ಇರೋದ್ರಿಂದ ಇದು ಯಾವುದೇ ರೀತಿ ತೊಂದರೆ ಬಂದಿದ್ದಿರ್ಕಿಲ್ಲ. ಆದ್ರೆ ಇವತ್ತಿನ ದಿವಸ ನಮಗೆ ಅವರು ನಮಗೆ ಸಹಕರಿಸ್ತಾ ಇಲ್ಲ, ಅದಕ್ಕಾಗಿ ನಾವು ಅವ್ರಿಗೆ ಸಹಕರಿಸೋದಿಲ್ಲ.
ನಿಮ್ಮ ಸರ್ಕಾರ ಅವ್ರದ್ದು ನಿಮ್ಮದು ಏನಿದೆ ಒಂದೇ ಪಂಚಾಯತಿ, ಪಂಚಾಯತಿ ಬೇರೆ ಇಲ್ಲ, ಎಲ್ಲ ಅಂತಂಬರ್ಗತೆ ಇರ್ತೀರಿ.
ಆಯ್ತು ಆಯ್ತು ಸರ್, ಆಯ್ತು ಇದೀವಿ ನಾವು ಇನ್ನೂವರೆಗೆ 40 ವರ್ಷದಲ್ಲಿ ಸರ್ ನೋಡಿ, ನಾವಿನ್ನು ತುಂಬಾ ಶ್ರೀಮಂತ ಇರುವಂತ 100-100 ಎಕರೆ ಅಂತ ಜಮೀನ್ದಾರ ವಂಶಸ್ಥರಲ್ಲ.
ಏನಿದೆ
ನಮ್ಮಲ್ಲಿ ಇರೋದು 5-10 ಗುಂಟೆ ಜಮೀನಲ್ಲಿ ನಾವು ಇವರಿಗೆ 2-2 ಗುಂಟೆ ಜಮೀನುಗಳನ್ನ ಬಿಟ್ಕೊಟ್ಟಿದೀವಿ. ಅದು ಅವರು ತಿಳ್ಕೊಳ್ಬೇಕಾದ ಆ ವಿಷಯನ. ಆದ್ರೂ ಅವ್ರು ನಮ್ಗೆ ಸಹಕರಿಸ್ತಾ ಇಲ್ಲ ಅನ್ಕೊಳ್ಳೆ, ನಮಗೆ ನಮಗ್ ಭೂಮಿ ಬೇಕು, ನಮಗ್ ಸ್ಮಶಾನ ಬೇಡ, ಏನು ಬೇಡ, ಅದೇನು ಅದು ಸೆಕೆಂಡ್ರಿ. ನಮಗೆ ನಮಗ್ ಭೂಮಿ ಬೇಕು, ನಾವು ಒತ್ತುವರಿ ಮಾಡ್ಕೊಂಡು ನಾವು ಉಪಜೀವನ ಮಾಡ್ಕೋಬೇಕಾದ್ರೆ ನಮಗೆ ನಮ್ಮ ಜಮೀನು ಬೇಕು.
ಇದು ನಾನು ಹೇಳೋದು
ಯಾಕಂದ್ರೆ ನಮ್ಮಲ್ಲಿ ಸರ್ಕಾರಿ ಸಂಘಗಳಲ್ಲಾಗ್ಲಿ ಅಥವಾ ಯಾವುದೇ ಬ್ಯಾಂಕ್ಗಳಲ್ಲಾಗ್ಲಿ ನಾವು ಯಾವ್ದಾರ ಒಂದು ಲೋನ್ ಮಾಡ್ಕೋಬೇಕಾದ್ರೆ ನಮಗೆ ಜಮೀನಿಲ್ಲ ಅಂತೇಳಿ ಅವರು ಯಾವ್ದು ಸಾಲ ಸೌಲಭ್ಯ ಕೊಡ್ತಾ ಇಲ್ಲ.
ಆಯ್ತು,
ಹೀಗಾಗಿ ನಮಗೆ ಇವು ನಮ್ಮ ಜಮೀನು ಇದು ಒಂದ್ 2 ಗುಂಟೆ ಕೊಟ್ರೆ ನಮಗೆ ಸಹಕಾರ ಸಂಘಗಳಲ್ಲಿ ನಮಗೆ ಸಾಲ ಸೌಲಭ್ಯ ಸಿಗತ್ತೆ. ಹೀಗಾಗಿ ನಮಗೆ ಇದು ಉಪಜೀವನ ಮಾಡಕ್ಕೂ ನಮಗೂ ಅನುಕೂಲ ಆಗತ್ತೆ. ಅದಕ್ಕೆ ಇದು ಹಾದಿನ ತೆರವು
ಇದೆ ಕೊಡಿ, ಸಂಬಂಧಪಟ್ಟ ಇಲಾಖೆಯವರಿಗೆ ನಾವು ಕಳಿಸುವಂತ ವ್ಯವಸ್ಥೆ ಮಾಡ್ತೇವೆ.
ಎಸ್ ಸರ್. ಇದು ಸರ್ ಯಾವುದೇ ಇಲಾಖೆಗಾಗಲಿ ತಮಗೂ ಗಮನಕ್ಕೆ ಇರ್ಲಿ ಸರ್.
ಒಂದು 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 ನಿಮಿಷ, ಒಂದು ನಿಮಿಷ.
ಹಾ ಸರ್,
ಶಾಪುರದವ್ರಿಗೆ ಜೋಳದವ್ರಿಗೆ ಏನು ಮನಸ್ತಾಪ ಬಂದಿದೆ ನಾನು ಸೆಪರೇಟ್
ಇಲ್ಲ ಇಲ್ಲ, ಯಾವ್ದು
ಇದು
ಮಾಡ್ತೇನಲ್ಲ.
ಮನಸ್ತಾಪ ಇಲ್ಲ ಸರ್. ಇಲ್ಲ ಸರ್, ಬೇಡ, ನಮ್ಗೆ ಯಾವ್ದು ಮನಸ್ತಾಪ ಏನೂ ಇಲ್ಲ.
ಯಾನ ಇಲ್ರಿ ಸರ್, ಅದ ಯಾನ ಇಲ್ರಿ, ಈಗ ಏನ ಇಲ್ರಿ ಅದು.
ಅವರು ನಮ್ಮ ಅಂತಂದ್ರೆ ನಾವು ಅವ್ರ ಅಂತಂದ್ರೆ ನಮ್ಗೆ ಯಾವ್ದು ಮನಸ್ತಾಪ ಇಲ್ಲ.
ಒಂದ್ ನಿಮಿಷ.
ನಮ್ಮ ಊರು ಗ್ರಾಮ ಪಂಚಾಯತಿ ಶಿರಗುಪ್ಪಿ ಹಿಡ್ಕೊಂಡು ಮಂಡಲ ಪಂಚಾಯತಿ ಇದ್ದಂಗ್ಲಿಂದು ನಮ್ಮ ಜುಗುಳು ಗ್ರಾಮದವರು ನಾವು ಪ್ರತಿ ಬಾರಿನೂ ನಾವೇ ಬಲಿಪಶು ಆಗ್ತಾ ಬಂದಿದ್ದೀವಿ. ಮಂಡಲ ಪಂಚಾಯತಿ ಇದ್ದಂಗ್ಲೂ ನಮ್ಮ ಗ್ರಾಮ ಪಂಚಾಯತಿ ಇನ್ನೂವರೆಗೆ ನಮ್ಮ ಗ್ರಾಮ ಪಂಚಾಯತಿ ಇನ್ನೂ ಹಿಂದುಳಿದ ಗ್ರಾಮ ಪಂಚಾಯತಿನೇ ಇದೆ.
ಇಲ್ಲ, ಈಗ ನೀವು ಆಯ್ತು ಬಿಡಿ, ಈಗ ನಿಮ್ಮ ಆಯ್ತು, ಈಗ ಇಲ್ಲ, ಈಗ ಆಯ್ತು, ಈಗ ನೀವು ಮಾತಾಡಿದ್ರಲ್ಲ, ನನಗೆ ಮಾತಾಡಕ್ ಅವಕಾಶ ಕೊಡ್ತೀರಲ್ಲ, ಬರೀ ನೀವೇ ಮಾತಾಡಿ.
ದಯವಿಟ್ಟು ನಾವು ಅವ್ರ ಜೊತೆ ಏನು ನಮ್ದು ವಾದ ಇಲ್ಲ, ಏನಿಲ್ಲ. ನಮ್ಮ ಜಮೀನ ನಮಗ್ ಬಿಟ್ಕೊಡಿ ಅಟ್ಟೆ ಸಾಕು. ಎಸ್ ಸರ್, ಮಾತಾಡಿ.
ಆಯ್ತು, ನಿಮ್ಮ ನಿಮ್ದು ಏನೈತೆ ಮಾತಾಡಿ, ಆಮೇಲೆ ನಾನು ಮಾತಾಡ್ತೀನಿ.
ಆಯ್ತು ಸರ್, ಹೇಳಿ. ಹೇಳ್ರಿ ಸರ್.
ಇವಾಗ ನಿಮಗೆ ಅವ್ರಿಗೆ ಏನೋ ಒಂದು ನೀವೇ ಮಾತಾಡಿದ್ರಿ, ನಮಗೆ ಸಹಕಾರ ಮಾಡ್ತಾ ಇಲ್ಲ ನಮ್ಗೆ, ಅದನ್ನ ಕೂತ್ಕೊಂಡು ರಸ್ತೆ ಇಲ್ಲ, ಇದು ನಾನು ಅಲ್ಲ, ನಾನೇನ್ ಹೇಳ್ತಾ ಇದ್ದೀನಿ, ನಾನು ಹೇಳೋದು ಕೇಳಿ.
ಇಲ್ಲ ಸರ್, ನಾವು ಸಡನ್ ಆಗಿ ಮಾಡಿಲ್ಲ ಇದನ್ನ. ನಾವು ಸುಮಾರು ನಮ್ಮ ಹಿರಿಯರು ಕೂಡಿ ನಮ್ಮ ಊರ್ ಲೆವೆಲ್ ಅಲ್ಲಿ ನಮ್ಮ ಊರ್ ಗೌಡ್ರು.
ಯಾವ್ದ್ರ ಅಲ್ಲ
ಮೇಡಮ್, ಇದು ಯಾವುದೇ ಇಲಾಖೆಗೆ ಸಂಬಂಧಪಟ್ಟ ರಸ್ತೆ ಅಲ್ಲ,
ನಮ್ ಭೂಮಿ ಐತ್ರಿ ಮೇಡಮ್,
ಅಲ್ಲ ಅಲ್ಲ
ಇದು ನಮ್ಮ ವೈಯಕ್ತಿಕವಾದ ಜಮೀನು,
ಇದು ನಾವು ಸರ್ಕಾರಿ
ಅಲ್ಲ ಅಲ್ಲ, ಇದು
ಫ್ಯಾಮಿಲಿ
ನಮ್ ಭೂಮಿ ಐತ್ರಿ.
ಸುಮಾರು ಆಯ್ತು.
ಭೂಮಿ ಐತಿ, ನಮ್ಮ ಭೂಮಿದಾಗ ನಾವು ಕೊಡ್ತೀವಿ.
ಒಂದ್ ನಿಮಿಷ, ನಾನು ಇಲ್ಲಿ ಭಾಳ ವರ್ಷ ಗೊತ್ತಿದೆ ನಿಮ್ಗೆಲ್ಲ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ನಾನು ಹೊರಗೆ ನಾವಲ್ಲ, ಸಡನ್ ಆಗಿ ಈಗ ಒಂದ್ 4 ದಿವಸ ಆತು ಬಂದ, ಇಲ್ಲೇನು ಅನುಭವ.
ಇಲ್ಲ ಇಲ್ಲ, ಗೊತ್ತು ಸರ್. ಇಲ್ಲ ಇಲ್ಲ, ಗೊತ್ತು ಸರ್, ಗೊತ್ತು ಸರ್. ಯಾರು ಯಾರು ಏನ್ ಅನ್ನಕ್ ಹೋಗ್ಬೇಡ್ರಿ, ಗಪ್ಪ.
ಭರವಸೆ ಕೊಟ್ರೆ ನಾವು ಅದು ಇಲ್ಲ
ನಾನು ಯಾವ್ದೋ 50 ವರ್ಷ ತನಕ ನನಗೆ ಭರವಸೆ ಕೊಟ್ಟಿಲ್ಲ ನೀವು ರಸ್ತೆ ಏನು ಮಾಡಂಗಿಲ್ಲ ಅಂತೇಳಿ.
ಇಲ್ಲ, ಬಟ್ ಇದು ಸರ್ ಇದು ಚರ್ಚೆ ಅಷ್ಟ ಆಗಬಾರ್ದು, ಇದು ಜಾರಿಗೆ ಬರ್ಬೇಕು ದಯವಿಟ್ಟು.
ಸಡನ್ ಆಗಿ ನಾಳೆ ಮುಂಜಾನೆ ಮಾಡೋಣ, ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ. ನಾವು ನಿಮ್ಮನ್ನು ಕರ್ಕೊಂಡು ಇದನ್ನ ಮಾಡ್ತೀನಿ.
ಯಾಕಂದ್ರೆ ನಾವು ನಿಮ್ಮ ವಿಶ್ವಾಸ ಇಟ್ಕೊಂಡು ನಿಮ್ಮ ಮೇಲೆ ನಾವು ಭರವಸೆ ಇಟ್ಕೊಂಡು ನಾವು ಇವತ್ತಿನ ದಿವಸ ನಾವು ಹೆಂಗ್ ತಕೊಳ್ತೀವಿ, ಆದ್ರೆ ಮುಂದಿನ ದಿನದಲ್ಲಿ ಇದು ಆಗಬಾರ್ದು.
ಅದನ್ನ ನಾವು ನೀವು ಡಿಸ್ಕಷನ್ ಮಾಡೋಣ. ಮತ್ತೆ ಇನ್ನೊಂದು ಮಶಾನ ಕುರಿತು ಒಂದು ಏನೋ ಇದನ್ನಿದೆ.
ಬೇಡ ನಮ್ಗೆ ಸ್ಮಶಾನ ಬೇಡ.
ಪಂಚ್ ನ್ಯೂಸ್ಗಾಗಿ ಜುಗೂಳದಿಂದ ಬಸವರಾಜ್ ತಾರ್ದಾಳೆ.